ಮೂರು ಮಂದಿ ನಮ್ಮ ಕಡೆಯಿಂದಲೂ ಎಲ್ಲ ವ್ಯವಸ್ಥೆಯನ್ನು ಪಡ್ಕೊಂಡು ಸಾಯಪಲ್ಯ ತರಕ್ ಹೋದವ್ರನ್ನ ದವಾಖಾನೆಗೆ ಹೋದವ್ರನ್ನ ಇವರು ಹೈಜಾಕ್ ಮಾಡ್ಕೊಂಡ ಇವರು ಊರದೇ ತಾಲೂಕಿನವ್ರು ಇದ್ರು ಮುಂದಾವರ್ತನೆ ಬೇಡ ಅಣ್ಣವ್ರ ಮಂದಿನ ಯಾಕೆ ವಿ ಎಸ್ ಹೋಗಿ ಕೂಡ ಹಾಕತ್ತಾರು ಮತ್ತೆ ನಮ್ಮ ಮಂದಿ ನಮ್ಮ ಬಳಗ ಅಂತಾರೆ ಈಗ ಬಂದೇನು ಕೂ ಇದು ಯಾವುದು ಬೇರೆ ಊರು ಮಂದಿ ಅಲ್ಲ ಇದೆಲ್ಲ ಹುಕ್ಕೇರಿ ತಾಲೂಕಿನ ಮಂದಿ ಯಮಗನಮಡಿ ಮತಕ್ಷೇತ್ರದ ಮಂದಿ ಜನ ಯಾಕೆ ಇವ್ರಿಗೆ ಹೊರಗೆ ಬರವಲ್ಲ ಅಂದ್ರೆ ಕತ್ತಿಗೊಳ ದುರಾಡಳಿತಕ್ಕ ಜನನ ಕಾಡುತ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ ಮನೆ ಬಿಟ್ಟು ಹೊರಗೆ ಬರವಾಗಿಲ್ಲ ನಾವು ಹೊರಗೆ ತರುವಂಥ ಪ್ರಯತ್ನಕ್ಕೆ ಇದೆಲ್ಲ ವಿರೋಧ ವ್ಯಕ್ತ ಮಾಡ ಇಲ್ಲಿ ಇವ್ರು ಅಂತ್ಯಕ್ಕೆ ಬಂದರು ಇಲ್ಲಿ ಲೋಕಲ್ದವ್ರು ಯಾರು ಇಲ್ಲ ಇಲ್ಲ ಇವರು ಬಾಡಿಗೆ ಮಣ್ಣಿನಾನೇ ತಂದವರು ಇವರು ರೊಕ್ಕನ ಕೊಟ್ಟವ್ರ ಮತ್ತೆ ಜನಕ ಮೂವತ್ತು ವರ್ಷಗಳಿಂದ ಸಹಾಯ ಸೌಲಭ್ಯ ಮಾಡ್ರೆ ತುಡುಗು ಮಾಡ್ಕೊಂಡು ಹೋಗಿಡುವಂತ ಏನಿತ್ತು ಯಶಸ್ ಅಲ್ದಾಗ ಮೂವತ್ತು ವರ್ಷದ ತುರಾಡಳಿತ ಸಹಕಾರಿ ಸಂಘಗಳನ್ನ ಎಲ್ಲಾ ಮುಣಗಿಸ್ ಶುಗರ್ ಫ್ಯಾಕ್ಟ್ರಿನ ಮುಣಗಿಸ್ರು ಹುಕ್ಕೇರಿ ಎಲೆಕ್ಟ್ರಿಕಲ್ ಸೊಸೈಟಿನ ಮುಣಗಿಸ್ರು ಇವರು ಹರ್ಕಬಾಯಿ ಕೊಳಕಬಾಯಿ ಇವರಿಗೆ ಜನ ಬೆಸತ್ತಾರು ಆ ಒಂದು ಕಾರಣಕ್ಕಾಗಿ ಈ ಜನರು ಈ ಚುನಾವಣೆ ನಡೀತಾ ಇದೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕ್ಯಾಂಡಿಡೇಟ್ ಗಳಿಗೆ ಇವರು ಒತ್ತಾಯ ಪೂರ್ವಕವಾಗಿ ಕಿಡ್ನಾಪ್ ಮಾಡ್ಕೊಂಡು ತಗೊಂಡ್ ಹೋಗಿದ್ದಾರೆ ನಮ್ಮ ಕ್ಯಾಂಡಿಡೇಟ್ ನಮ್ಗೆ ಕೊಡ್ಬೇಕು ಇಲ್ಲ ಅಂದ್ರೆ ಚುನಾವಣೆ ಆಗ್ಲಿಕ್ಕೆ ನಾವು ಬಿಡಲ್ಲ ಅಂತ ನಾವ್ ಹೇಳ್ತೀವಿ ನ್ಯಾಯ ಭದ್ರವಾಗಿ ಅವ್ರ ಕ್ಯಾಂಡಿಡೇಟ್ ಎಷ್ಟಿತ್ತು ಅವ್ರು ತಗೋಬೇಕಾಗಿತ್ತು ನಮ್ಮ ಕ್ಯಾಂಡಿಡೇಟ್ ನ್ ಮಾಡಿದ್ದಾರೆ ನಮ್ ಸಾಹೇಬ್ರಿಗೆ ಸರಿವಾದ ಈ ಜಾಗದವ್ರು ಅಲ್ಲ ಅಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಮಿನಿಸ್ಟರ್ ಆಗಿ ನ್ಯಾಷನಸ್ ಸಿಎಂ ಆಗಿ ಬರೋರ್ ಅವರು ಜನ ಅಭಿವೃದ್ಧಿ ಮಾಡ್ಲಿಕ್ಕೆ ಊರು ಇರ್ಬೇಕಂತ ಏನಿಲ್ಲ ಮೋದಿನೂ ಅನ್ ಕೂತು ದೇಶ ನಡೆಸ್ತಾ ಇದ್ದಾನೆ ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಇದ್ದು ದೇಶ ದೇಶ ಕರ್ನಾಟಕ ನಡೆಸ್ತಾ ಇದ್ರೆ ಸತೀಶ್ ಜಾರಕಿಹೊಳಿ ಇಲ್ಲಿ ಅವ್ರದಾರು ಇಲ್ಲಿ ಇದ್ದು ಚುನಾವಣೆ ನಾವು ಕೇಳ್ತೇವೆ ನಮ್ಮ ಯಾವುದು ಈಗ ನೀನು ಒಂದು ರೆಸ್ಪೆಕ್ಟ್ ಮಾಡಿದ್ರೆ ಯಾರು ನಮ್ಮ ಕೆರಿ ಭಾಗದ ಶಾಸಕ್ರಿ ಏನಂತೇಳಿ ಹೊರಗಿನವ್ರು ಕರ್ಕೊಂಡ್ ಬಂದ ಅಂತ ಹೇಳಿ ನಾವು ಯಾರು ಹೊರಗಿನವ್ರಲ್ಲ ನಮಗೆ ಯಾರಿಗೂ ಸದ್ಯ ಜಾರಕಿಹೊಳಿ ಸಹ ಬಾ ಅಂತೂ ಹೇಳಿಲ್ಲ ನಮ್ಮ ಸವಿಚ್ಛಾ ಸ ಸಂತೋಷದಿಂದ ನಾವೆಲ್ಲರೂ ಸಾಹ್ಕಾರಿ ಇಲೆಕ್ಷನ್ ನೋಡಿ ನಮ್ಮ ಮಟ್ಟಕ್ಕೆ ನಾವು ಬಂದವು ಇಲ್ಲಿ ಯಾರು ಹೊರಗಿನವ್ರು ಬಂದಿಲ್ಲ ಎಲ್ಲರೂ ನಾವು ಅವ್ರ ಅಭಿಮಾನಿಗಳು ಅಭಿಮಾನಿಗಳು ಬಂದು ಸಾಹ್ಕಾರಿ ಆಗೋವಂತ ಅನ್ಯಾಯಗಳನ್ನ ನಮಗ್ ನೋಡಕ್ ಆಗದೆ ನಾವ್ ಇಲ್ಲಿ ಬಂದ ಅದ್ರ ಬಗ್ಗೆ ನಾವು ನಾವು ಹೋರಾಟ ಮಾಡತ್ತವು ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ ಯಾವ್ದೇ ಇರ್ಲಿ ಅಂತ ಇರ್ಲಿ ರಾಜಕಾರಣ ರಾಜಕಾರಣನ ಅವರು ರಾಜಕಾರಣ ಮಾಡತ್ತಾರು ನಾವು ಮಾಡಕ್ತೇವು ಆದ್ರೆ ಈ ರೀತಿ ದಬ್ಬಾಳಿಕೆ ಅವ್ರು ರಾಜಕಾರಣ ಅಂತ ಹೇಳಿ ಅವ್ರು ಯಾರು ವರೇಸ್ಟ್ರು ಅದಲ್ಲ ಕತ್ತಿ ಅವರಿಗೆ ನಾ ಕೈ ಮುಗಿದಿಕ ಸಮಾಧಾನ ಮಾಡ್ರ ಸಮಾಧಾನ ಇಲೆಕ್ಷಣ ರೋಚಿಗೆ ಅದ್ ಮಾಡ್ರ ರೋಚಕೆದ್ ಇಲೆಕ್ಷಣ ಇಷ್ಟ ಅಲ್ಲಿ ಏನ್ ತರ ಯಾವ ತರ ಅನ್ನ ನೋಡ್ರಿ ಸರ ನಾವ್ ಇನ್ನೊಮ್ಮ ಇನ್ನೂವರೆಗೂ ರಮೇಶ್ ಕತ್ತಿ ಸಾವ್ಕಾರ ಯಾರಿಗಾದ್ರು ದುಡ್ಡು ಕೊಟ್ಟು ಏನೋ ಮಾಡಿದ್ರೆ ನಾವು ಅವ್ರನ್ನ ಯಾರು ಮುಟ್ಟಿಲ್ಲ ಟಚ್ ಮಾಡಕ್ ಹೋಗಿಲ್ಲ ನಮ್ ಪರವಾಗಿ ಯಾರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಫೆನಾಲಿಗೆ ನಾವು ಓಟ್ ಅಂತ ಯಾರು ಡೈರೆಕ್ಟರ್ ಗಳು ಬಂದಾರಲ್ಲ ಅವ್ರನ್ನ ನಾವು ಕೇಳಕ್ತಾವ್ ವಿನಃ ಇನ್ನೊಬ್ರು ನಾವು ಟಚ್ ಮಾಡುವ ಉದ್ದೇಶ ಇಲ್ಲ ನಾವು ಟಚ್ ಮಾಡತ್ತಿಲ್ಲ ನಮ್ಮ ಇಂತ ಕ್ಯಾಬ್ ಸಂತೋಷದಿಂದ ನಿಮ್ ಪರವಾಗಿ ನಾವು ನಿಲ್ತಾವ್ ನಮ್ಮ ಸೊಸೈಟಿ ಹೋಟೆಲ್ ನಾವು ನಿಮ್ಗ ಏಳು ಏಳು ಜನ ಫೆನಾಲಾಗಿ ಏನು ಅವ್ರ ನಷ್ಟ ನಾವು ಕೇಳತ್ತವ ಇದ್ ಬಿಟ್ರೆ ಯಾವುದೇ ಉದ್ದೇಶ ಇಲ್ಲ